ಅಧ್ಯಕ್ಷರೇ, ಈ ಇಡೀ ಲಾಜಿಕ್ ಏನಿದೆ, my tax, my tax, my right. I want to take a minute to explain to you, ಅಧ್ಯಕ್ಷ, why this is a illogical argument. ಇವತ್ತು ಬೆಂಗಳೂರಿನಲ್ಲಿ ಮ್ಯಾಕ್ಸಿಮಮ್ ಹಣ ಬೆಂಗಳೂರಿನ ಮಹದೇವಪುರ, ಬೆಂಗಳೂರಿನ ಬೊಮ್ಮನಹಳ್ಳಿ ಎರಡು ಮೂರು ಏರಿಯಾಗಳಿಂದ ಬರುತ್ತೆ. ಬೆಂಗಳೂರಿನ ಬೇರೆ ಬೇರೆ ಏರಿಯಾದವರು ಕೂಡ ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗ್ತಾ ಇರೋ ಮಹದೇವಪುರ, ಬೊಮ್ಮನಹಳ್ಳಿ ಕಲೆಕ್ಟ್ ಆಗ್ತಿರುವಂತ ದುಡ್ಡನ್ನು ಬೇರೆ ಕಡೆಗೆ ಯಾಕೆ ಹಾಕ್ತೀರಿ ಅಂತ ಪ್ರಶ್ನೆ ಮಾಡಿದ್ರೆ, ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರುವಂತಹ ಜನ I T B ಟಿಲ್ ಕೆಲಸ ಮಾಡ್ತಾ ಇರುವಂಥವ್ರು. ಮತ್ತೊಬ್ರು, ನಾವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮ್ಮ ಹಣನ ನೀವು ಯಾಕೆ ಬೇರೆದಕ್ಕೆ ಉಪಯೋಗ ಮಾಡ್ತಾ ಇದ್ದೀರಿ, ನೀವು ಯಾಕೆ ಎರಡು ಸಾವಿರ ರೂಪಾಯಿ ಕಟ್ತಾ ಇದ್ದೀರಿ, ನಮ್ಮ ಹೆಂಡತಿಗೆ ನಮ್ಮ ಮನೆಯವ್ರಿಗೆ ಯಾಕೆ ಎರಡು ಸಾವಿರ ರೂಪಾಯಿಗೆ ಅವಕಾಶ ಇಲ್ಲ ಅಂತ ಅವ್ರು ಕೇಳಿದ್ರೆ, ಯಾರನ್ನು ನಾವು ಸಮಾಜವಾದಿ ಅಂತ ತಮ್ಮಂತಾವು ಕರ್ಕೊಳ್ತಾ ಇದ್ದಾರೋ, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ನೇ ಸಮಾಜವಾದದ ಬುನಾದಿ ಅಂತ ಯಾರು ಚುನಾವಣೆ ಮಾಡಿದ್ರೋ, ಯಾರು ಅಧಿಕಾರಕ್ಕೆ ಬಂದ್ರೋ, ಆ ಸಮಾಜವಾದಿಗಳು ಇವತ್ತು My Tax My Right ನ ಮಾತನಾಡ್ತಾ ಇದ್ದಾರೆ. ನಾಳೆ ಇದೇ My Tax My Right ನ Ambani ಮಾತನಾಡಿದ್ರೆ, ಇದೇ My Tax My Right ನ ದೊಡ್ಡ ಉದ್ಯೋಗಪತಿಗಳು ಮಾತನಾಡಿದ್ರೆ, ನಾನ್ ಜಾಸ್ತಿ ಟ್ಯಾಕ್ಸ್ ಕಟ್ತೀನಿ ಅದಕ್ಕೋಸ್ಕರ ಆ ಟ್ಯಾಕ್ಸ್ ಹಣ ನನಗೆ ಬರಬೇಕು ಅಂತ ಕೇಳಿದ್ರೆ ಏನ್ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀರಿ ನೀವು? ಯಾವ ಲಾಜಿಕ್ ನಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀರಿ?